ಥೈಲ್ಯಾಂಡ್‌ಗೆ ಬುದ್ಧನ ಪವಿತ್ರ ಅವಶೇಷ ಕಳುಹಿಸಿಕೊಡುತ್ತಿದೆ ಭಾರತ, ಥಾಯ್ ನೆಲದಲ್ಲಿ ಮೋದಿ ವಿಶೇಷ ಘೋಷಣೆ. ಪ್ರಸ್ತುತ ಥೈಲ್ಯಾಂಡ್ ಭೇಟಿಯಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ವಿಶೇಷ ಘೋಷಣೆ ಮಾಡಿದ್ದು, ಶೀಘ್ರದಲ್ಲೇ ಭಗವಾನ್ ಬುದ್ಧನ ಅವಶೇಷಗಳನ್ನು ಥೈಲ್ಯಾಂಡ್‌ಗೆ ಕಳುಹಿಸಿಕೊಡುವುದಾಗಿ ಹೇಳಿದ್ದಾರೆ. 1960ರ ದಶಕದಲ್ಲಿ ಗುಜರಾತ್‌ನ ಅರವಲ್ಲಿಯಲ್ಲಿ ಪತ್ತೆಯಾದ ಭಗವಾನ್ ಬುದ್ಧನ ಅವಶೇಷಗಳನ್ನು ಭಾರತವು ಥೈಲ್ಯಾಂಡ್‌ಗೆ ಕಳುಹಿಸಿಕೊಡಲಿದೆ. ಇದರಿಂದ ಬುದ್ಧನ ಅನುಯಾಯಿಗಳಿಗೆ ಪ್ರಾರ್ಥನೆ ಸಲ್ಲಿಸುವ ಅವಕಾಶವನ್ನು ಪಡೆಯಲಿದ್ದಾರೆ. ಥಾಯ್ ಪ್ರಧಾನಿ Paetongtarn Shinawatra ಅವರೊಂದಿಗೆ bangkok ನಲ್ಲಿ ಮಾಡಿದ ಭಾಷಣದ ಸಮಯದಲ್ಲಿ ಮೋದಿ ಈ ಘೋಷಣೆಯನ್ನು ಮಾಡಿದ್ದಾರೆ. ಕಳೆದ ವರ್ಷವೂ ಭಾರತ ಭಗವಾನ್ ಬುದ್ಧ ಮತ್ತು ಆತನ ಶಿಷ್ಯರಾದ ಅರಹತ ಸರಿಪುಟ್ಟ ಮತ್ತು ಅರಹತ ಮಹಾಮೊಗಲ್ಲಾನ ಅವರ ಪವಿತ್ರ ಅವಶೇಷಗಳನ್ನು ಥೈಲ್ಯಾಂಡ್‌ಗೆ ಕಳಿಸಿತ್ತು. ಫೆಬ್ರವರಿ 22ರಿಂದ ಮಾರ್ಚ್ 18ರವರೆಗೆ ಥೈಲ್ಯಾಂಡ್‌ನ ನಾಲ್ಕು ನಗರಗಳಲ್ಲಿ ಇದನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಈ ವೇಳೆ 4 ಮಿಲಿಯನ್ಗಿಂತಲೂ ಹೆಚ್ಚು ಭಕ್ತರು ದರ್ಶನ ಪಡೆದುಕೊಂಡಿದ್ದರು. ನವದೆಹಲಿಯ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿರುವ ಈ ಪವಿತ್ರ ಅವಶೇಷಗಳು ಸಾರ್ವಜನಿಕ ಪ್ರದರ್ಶನಕ್ಕಾಗಿ ಭಾರತದಿಂದ ಹೊರಗೆ ಹೋಗುವುದು ಬಹಳ ವಿರಳ. ಆದರೆ ಥೈಲ್ಯಾಂಡ್ ಜನತೆಗಾಗಿ ಭಾರತ ಅದನ್ನು ಕಳುಹಿಸಿಕೊಡುತ್ತಿದೆ.